ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ಮಾಸಕ್ಕೂ ಎಷ್ಟೊಂದು ಮಹತ್ವವಿದೆ ಅಲ್ವಾ ಸ್ನೇಹಿತರೆ. ಪ್ರತಿಯೊಂದು ಮಾಸದಲ್ಲೂ ಕೂಡ ಒಂದೊಂದು ರೀತಿಯ ವಿಶೇಷವಾದ ಹಬ್ಬಗಳನ್ನ ಆಚರಿಸ್ತಾ ಬಂದಿದ್ದೀವಿ. ಇನ್ನು ಶ್ರಾವಣ ಮಾಸದಲ್ಲಿ ನಾವು ತುಂಬಾನೇ ವಿಜೃಂಭಣೆಯಿಂದ ಮಾಡುವಂತಹ ಹಬ್ಬ ಅಂದ್ರೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯನ್ನ ಮನೆಯಲ್ಲಿ ಕೂರಿಸಿ ಅವರ ಪೂಜೆಯನ್ನ ಮಾಡಿ ಸೇವೆಯನ್ನ ಸಲ್ಲಿಸಿ ನಾವು ಮಹಾಲಕ್ಷ್ಮಿಯನ್ನ ಪೂಜೆ ಮಾಡ್ತೀವಿ. ಅದೇ ರೀತಿ ಭಾದ್ರಪದ ಮಾಸದಲ್ಲೂ ಕೂಡ ಗೌರಿಯನ್ನ ಮನೆಯಲ್ಲಿ ಕೂರಿಸಿ ಪೂಜೆಯನ್ನ ಮಾಡುವಂಥದ್ದು ಕೂಡ ಅಷ್ಟೇ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಭಾದ್ರಪದ ಮಾಸದ ಚತುರ್ಥಿಯ ಹಿಂದಿನ ದಿನ ಅಂದ್ರೆ ಗಣಪತಿ ಹಬ್ಬದ ಹಿಂದಿನ ದಿನ ನಾವು ಈ ಒಂದು ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತವನ್ನ ಆಚರಣೆಯನ್ನ ಮಾಡುವಂಥದ್ದು ವಾಡಿಕೆಯಲ್ಲಿದೆ. ಅಂದ್ರೆ ಭಾದ್ರಪದ ಮಾಸದ ಗಣೇಶ ಚತುರ್ಥಿಯ ಹಿಂದಿನ ದಿನ ಅಂದ್ರೆ ಗಣಪತಿ ಹಬ್ಬದ ಹಿಂದಿನ ದಿನ ಸೂರ್ಯನು ಸಿಂಹ ರಾಶಿಯಲ್ಲಿದ್ದಾಗ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಸ್ವರ್ಣಗೌರಿ ವ್ರತವನ್ನ ಅಥವಾ ಗೌರಿ ಹಬ್ಬವನ್ನ ಆಚರಣೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ.
ಈ ವರ್ಷ ಅಂದ್ರೆ 2025ರಲ್ಲಿ ಸ್ವರ್ಣ ಗೌರಿ ವ್ರತ ಅಥವಾ ಗೌರಿ ಹಬ್ಬ ಆಗಸ್ಟ್ 26ನೇ ತಾರೀಕು ಅಂದ್ರೆ ಮಂಗಳವಾರ ಆಚರಣೆಯನ್ನ ಮಾಡಲಾಗುತ್ತೆ. ಬಾರಿ ಸ್ವರ್ಣ ಗೌರಿ ವ್ರತ ಅಥವಾ ಗೌರಿ ಹಬ್ಬ ಮಂಗಳವಾರ ಬಂದಿರುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶ್ರಾವಣ ಮಾಸದಲ್ಲಿ ಗೌರಿ ಪೂಜೆಯನ್ನ ನಾವು ಮಂಗಳವಾರನೇ ಮಾಡ್ತೀವಿ. ವಿಶೇಷವಾಗಿ ಗೌರಿ ಪೂಜೆಯನ್ನ ಮಂಗಳವಾರ ದಿನ ಮಾಡುವಂಥದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗೌರಿ ಪೂಜೆಗೆ ಮಂಗಳವಾರ ತುಂಬಾನೇ ಶ್ರೇಷ್ಠ. ಆದ್ರಿಂದ ಈ ವರ್ಷ 2025ರಲ್ಲಿ ಆಗಸ್ಟ್ 26 ಮಂಗಳವಾರ ಸ್ವರ್ಣ ಗೌರಿ ವ್ರತ ಅಥವಾ ಗೌರಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ ಸ್ನೇಹಿತರೆ. ಇನ್ನು ಈ ಗೌರಿ ಹಬ್ಬ ಭಾದ್ರಪದ ಮಾಸ ಶುಕ್ಲ ಪಕ್ಷ ತದಿಗೆ ದಿನ ಅಂದ್ರೆ ಮೂರನೇ ದಿನ ನಾವು ಆಚರಣೆಯನ್ನ ಮಾಡ್ತೀವಿ. ತದಿಗೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋದಾದ್ರೆ, ತದಿಗೆ ತಿಥಿ ಆಗಸ್ಟ್ 25ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:34ಕ್ಕೆ ಪ್ರಾರಂಭವಾದರೆ ಮಂಗಳವಾರ 26ನೇ ತಾರೀಕು 1:54ಕ್ಕೆ ಇದು ಮುಕ್ತಾಯವಾಗುತ್ತೆ. ನಮ್ಗೆ ಹೆಚ್ಚಿನ ತಿಥಿ ಮಂಗಳವಾರ ನಮ್ಗೆ ಸಿಗೋದ್ರಿಂದ, ಅಂದ್ರೆ ಸೂರ್ಯೋದಯದ ಸಮಯಕ್ಕೆ ನಮ್ಗೆ ತದಿಗೆ ತಿಥಿ ಸಿಗೋದ್ರಿಂದ ನಾವು ಮಂಗಳವಾರ ಸ್ವರ್ಣ ಗೌರಿ ಹಬ್ಬವನ್ನ ಆಚರಣೆಯನ್ನ ಈ ಬಾರಿ ಮಾಡ್ಲಾಗುತ್ತೆ ಸ್ನೇಹಿತರೆ.
ಅದರಲ್ಲೂ ಕೂಡ ಮದುವೆಯಾದಂತಹ ಸುಮಂಗಲಿಯರು ಈ ಒಂದು ಗೌರಿ ಪೂಜೆಯನ್ನ ಪ್ರತಿಯೊಬ್ರು ಕೂಡ ಮಾಡಲೇಬೇಕು. ಇದರಿಂದ ಮನೆಯಲ್ಲಿ ನೆಮ್ಮದಿ, ಆರೋಗ್ಯ, ಆಯಸ್ಸು ಹಾಗೂ ಸತಿಪತಿಯರ ನಡುವೆ ಪರಸ್ಪರ ಹೊಂದಾಣಿಕೆ ಅನ್ನೋದು ಬರುತ್ತೆ ಅಂತ ಹೇಳಲಾಗುತ್ತೆ. ಈ ಮದುವೆಯಾದಂತಹ ಪ್ರತಿಯೊಬ್ಬ ಮುತ್ತೈದೆಯರು ಕೂಡ ಈ ಒಂದು ಸ್ವರ್ಣ ಗೌರಿ ವ್ರತ ಅಥವಾ ಗೌರಿ ಹಬ್ಬವನ್ನ ಆಚರಣೆಯನ್ನ ಮಾಡುವಂಥದ್ದು ಬಹಳನೇ ಶ್ರೇಷ್ಠ.
ಗೌರಿಯನ್ನ ಪಾರ್ವತಿಯ ಮತ್ತೊಂದು ಹೆಸರು ಅಂತ ನಾವು ಕರಿತೀವಿ. ಅಂದ್ರೆ ಪಾರ್ವತಿಯ ನಾವು ಆರಾಧನೆಯನ್ನ ಗೌರಿ ರೂಪದಲ್ಲಿ ಮಾಡ್ತೀವಿ. ಸ್ವರ್ಣ ಅಂದ್ರೆ ಬಂಗಾರ, ಅಂದ್ರೆ ಸ್ವರ್ಣ ಬಣ್ಣದ ಅಂದ್ರೆ ಬಂಗಾರದ ಅಥವಾ ಚಿನ್ನದ ಬಣ್ಣದಲ್ಲಿರುವಂತಹ ಗೌರಿಯನ್ನ ನಾವು ಮನೆಗೆ ತಂದು ಪೂಜೆಯನ್ನ ಮಾಡುವುದು ಈ ಗೌರಿ ಹಬ್ಬದ ಒಂದು ವಿಶೇಷತೆಯಾಗಿದೆ. ಅರಿಶಿಣ ಬಣ್ಣದ ಗೌರಿಯನ್ನ ತಂದು ಪೂಜೆಯನ್ನ ಮಾಡಬಹುದು. ಅಥವಾ ನಮ್ಮ ಮನೆಯಲ್ಲಿ ಈ ರೀತಿಯ ಒಂದು ಸ್ವರ್ಣ ಗೌರಿ ವ್ರತವನ್ನ ಮಾಡುವ ಪದ್ಧತಿ ಇಲ್ಲ ಅನ್ನೋರು ಮಣ್ಣಿನಿಂದ ಮಾಡಿರುವಂತಹ ಗೌರಿಯನ್ನ ತಂದು ಕೂಡ ಪೂಜೆಯನ್ನ ಮಾಡಬಹುದು. ಇನ್ನು ಗೌರಿ ಪೂಜೆಗೆ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದ್ರೆ ಪ್ರಾತಃ ಕಾಲ 6:21ರಿಂದ 8:49ವರೆಗೂ ಕೂಡ ಒಳ್ಳೆ ಸಮಯವಿರುತ್ತೆ. ಸಿಂಹ ಲಗ್ನದಲ್ಲಿ ಈ ಒಂದು ಪೂಜೆಯನ್ನ ಮಾಡೋರ್ಗೆ ಗೌರಿಯನ್ನ ಕೂರಿಸಿ ತುಂಬಾನೇ ವಿಶೇಷವಾದ ಫಲಗಳು ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರಾತಃ ಕಾಲದಲ್ಲಿ ನೀವು ಸಿಂಹ ಲಗ್ನದಲ್ಲಿ 6:21ರಿಂದ 8:49 ಒಳಗಡೆ ಗೌರಿ ಪೂಜೆಯನ್ನ ಮಾಡ್ಕೋಬಹುದು. ಈ ಸಮಯದಲ್ಲಿ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ನೀವು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಎರಡೂ ಕೂಡ ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ. ಆ ಪ್ರಾತಃ ಕಾಲ ಮತ್ತೆ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡುವಂಥದ್ದು ಈ ಬಾರಿ ಅತ್ಯಂತ ಶ್ರೇಷ್ಠ ಫಲಗಳನ್ನ ಗೌರಿ ಪೂಜೆಗೆ ತಂದುಕೊಡುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಸ್ವರ್ಣ ಗೌರಿ ವ್ರತ ಅಥವಾ ಗೌರಿ ಒಂದು ಕೂರಿಸಿ ಪೂಜೆಯನ್ನ ಮಾಡೋದು ನಮ್ಮ ಪದ್ಧತಿಯಲ್ಲಿ ಇಲ್ಲ. ನಾವು ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡಬೇಕು ಅಂತ ಅಂದ್ರೆ, ಕೆಲವೊಬ್ರು ಮನೆಯಲ್ಲಿ ಗೌರಿ ಗಣೇಶನನ್ನ ಕೂರಿಸಿ ಪೂಜೆಯನ್ನ ಮಾಡ್ತಾರೆ. ಇನ್ನು ಕೆಲವೊಬ್ರು ಮನೆಯಲ್ಲಿ ಗೌರಿ ಗಣೇಶ ಹಬ್ಬದ ದಿನವೇ ನಾಗರ ಕಲ್ಲಿಗೆ ತನಿಯನ್ನ ಎರೆಯೋದು ಅಥವಾ ಹುತ್ತಕ್ಕೆ ತನಿಯನ್ನ ಎರೆಯುವಂತ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಈ ರೀತಿಯೂ ಕೂಡ ಮಾಡಬಹುದು. ಆದ್ರೆ ನೀವು ಮನೆಯಲ್ಲಿ ಸರಳವಾಗಿ ಗೌರಿಯನ್ನ ಕೂರಿಸದೆ, ಯಾಕಂದ್ರೆ ಪ್ರತಿಯೊಬ್ರು ಮನೆಯಲ್ಲೂ ಕೂಡ ಗೌರಿ ಗಣೇಶನನ್ನ ಕೂರಿಸಿ ಅಥವಾ ಸ್ವರ್ಣ ಗೌರಿ ವ್ರತವನ್ನ ಆಚರಣೆಯನ್ನ ಮಾಡುವಂತ ಪದ್ಧತಿ ಇರೋದಿಲ್ಲ. ಆದ್ರೆ ನಮಗೂ ಕೂಡ ಗೌರಿ ವ್ರತವನ್ನ ಮಾಡಿದಷ್ಟೇ ಫಲ ನಮ್ಗೆ ಸಿಗ್ಬೇಕು ಅಂತ ಅನ್ನೋರು ನೀವು ಮನೆಯಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ನೀವು ಎಣ್ಣೆ ಹಾಕಿ ಸ್ನಾನವನ್ನ ಮಾಡಬೇಕು. ಯಾವುದೇ ಒಂದು ಪೂಜೆ ವ್ರತಗಳನ್ನ ಮಾಡ್ಬೇಕಾದ್ರೆ ಮುತ್ತೈದೆಯರು ಎಣ್ಣೆ ಸ್ನಾನವನ್ನ ಮಾಡಿ ಪೂಜೆಯನ್ನ ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠವಾದ ಫಲಗಳು ಶೀಘ್ರವಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಎಣ್ಣೆ ಸ್ನಾನವನ್ನ ಮಾಡಿ ಮಡಿ ಬಟ್ಟೆಯನ್ನ ಉಟ್ಕೊಂಡು ಮನೇನೂ ಅಷ್ಟೇ ನಾವು ಸ್ವಚ್ಛವನ್ನ ಮಾಡಿ ಪೂಜಾ ಸಿದ್ಧತೆನ ಎಲ್ಲಾನು ಕೂಡ ಹಿಂದಿನ ದಿನನೇ ತಯಾರಿ ಮಾಡಿ ಇಟ್ಕೋಬೇಕು. ಆವಾಗ ಯಾವುದೇ ರೀತಿ ಗೊಂದಲವಿಲ್ಲದೆ ಪೂಜೆಯನ್ನ ಮಾಡಬಹುದು. ನಾವು ಮನೆಯಲ್ಲಿ ಯಾವ ರೀತಿ ಪ್ರತಿ ಒಂದು ಹಬ್ಬಕ್ಕೆ ಆಗಿರ್ಬೋದು, ಪ್ರತಿ ದಿನನೂ ಅಷ್ಟೇ ನಾವು ಯಾವ ರೀತಿ ಪೂಜೆಯನ್ನ ಮಾಡ್ತೀವೋ ಅದೇ ರೀತಿ ಕಳಸ ಸ್ಥಾಪನೆಯಿಂದ ಅಲಂಕಾರತೆಯಿಂದ ಹಿಡಿದು ಎಲ್ಲಾನು ಕೂಡ ಮಾಡ್ಕೋಬೇಕು. ಹೂವುಗಳೆಲ್ಲ ಇಟ್ಟು ನಾವು ಅಲಂಕಾರ ಎಲ್ಲ ಮಾಡಿಕೊಂಡು ನಾವು ಮೊದಲು ಗಣೇಶನಿಗೆ ಪೂಜೆಯನ್ನ ಅರ್ಪಿಸ್ಬೇಕು. ಅದೇ ರೀತಿ ಶಿವ ಪಾರ್ವತಿಯರಿಗೂ ಕೂಡ ನಾವು ಈ ಒಂದು ದಿನ ಪೂಜೆಯನ್ನ ಅರ್ಪಿಸ್ಬೇಕು.
ಯಾವುದೇ ಒಂದು ಕಷ್ಟಗಳಿರಲಿ ಅಥವಾ ನಮ್ಮ ಒಂದು ಜೀವನದಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿಯರ ನಡುವೆ ಪರಸ್ಪರ ಹೊಂದಾಣಿಕೆ ಇಲ್ಲ ಅನ್ನೋರು ಶಿವ ಪಾರ್ವತಿಯರ ಪೂಜೆಯನ್ನ ಮಾಡೋದ್ರಿಂದ ಪ್ರತಿಯೊಂದು ಕೂಡ ಸಿಗುತ್ತೆ. ಜೀವನದಲ್ಲಿ ಒಂದು ಜೀವನಕ್ಕೆ ಏನೆಲ್ಲ ಬೇಕು, ಸುಖ, ಸಮೃದ್ಧಿ, ನೆಮ್ಮದಿ, ಸಂತಾನ, ಹಾಗೇನೆ ಆರ್ಥಿಕ ಸಮಸ್ಯೆ ಪ್ರತಿಯೊಂದು ಕೂಡ ನಿವಾರಣೆಯಾಗಿ ಒಂದು ಒಳ್ಳೆ ಜೀವನ ಸಿಗ್ಬೇಕು ಅಂದ್ರೆ ಶಿವ ಪಾರ್ವತಿಯರ ಆರಾಧನೆಯನ್ನ ಮಾಡ್ಬೇಕಾಗುತ್ತೆ. ಹಾಗಾಗಿ ಆ ದಿನ ಗಣೇಶನ ಪರಿವಾರವನ್ನ ನಾವು ಇಡೀ ಸಮೇತವಾಗಿ ಪೂಜೆಯನ್ನ ಮಾಡ್ಬೇಕು. ಗಣೇಶ, ಶಿವ ಪಾರ್ವತಿಯರ ಫೋಟೋ ಎಲ್ಲದವನ್ನ ಇಟ್ಟು ನಾವು ಹೂವುಗಳನ್ನ ಇಟ್ಟು ದೀಪವನ್ನ ಹಚ್ಚಿಡ್ಬೇಕು. ಹಾಗೇನೆ ನಿಮ್ಗೆ ಸಂಕಲ್ಪ ಮಂತ್ರ ಬಂದ್ರೆ ಸಂಕಲ್ಪ ಮಂತ್ರವನ್ನ ಹೇಳಿ ಪೂಜೆಯನ್ನ ಶುರು ಮಾಡ್ಬೇಕು. ಹಾಗೇನೆ ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ಪೂಜೆಯನ್ನ ಶುರು ಮಾಡ್ಬೇಕು. ನೀವು ಗೌರಿ ಪೂಜೆಯ ಫಲ ನಿಮ್ಗೆ ಬೇಕು, ಹಾಗೇನೆ ನಾವು ಗೌರಿಯನ್ನ ನಾವು ಮನೆಯಲ್ಲಿ ಕೂರಿಸೋದಿಲ್ಲ ಅನ್ನೋರು ನಿಮ್ಮ ಮನೆಯ ದೇವತೆಯ ಹೆಸರನ್ನ ಹೇಳಿ ಅಥವಾ ನಿಮ್ಮ ಗ್ರಾಮ ದೇವತೆಯ ಹೆಸರನ್ನ ಹೇಳಿ ನೀವು ಪೂಜೆಯನ್ನ ಮಾಡಬಹುದು. ಜೊತೆಗೆ ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಗೌರಿ ಸಾಮಾನು ಅಂತ ಸಿಗುತ್ತೆ, ಅಥವಾ ಗೌರಿ ಬಾಗಿಣ ಅಥವಾ ಮಡ್ಲಕ್ಕಿ ಸಾಮಾನು ಅಂತಾನೆ ಹೇಳ್ತೀವಿ. ಮಡ್ಲಕ್ಕಿ ಸಾಮಾನಿಗೆ ನಾವು ಏನೆಲ್ಲ ಇಡ್ತೀವಿ ಅಷ್ಟೂ ವಸ್ತುಗಳನ್ನ ಇಟ್ಟು ಅದ್ರ ಜೊತೆಗೆ ನಾವು ಗೌರಿ ವಸ್ತುಗಳನ್ನ ಇಟ್ಟು ನಾವು ಪೂಜೆಯನ್ನ ಅರ್ಪಿಸ್ಬೇಕು. ಯಾಕಂದ್ರೆ ಗೌರಿಯನ್ನ ಮನೆ ಮಗಳು ಅಂತ ನಾವು ಕರಿತೀವಿ. ಆ ರೀತಿ ನಾವು ಗೌರಿ ಪೂಜೆಯನ್ನ ನಾವು ಗೌರಿ ವಸ್ತುಗಳನ್ನ ಇಟ್ಟು ಮಡ್ಲಕ್ಕಿಯನ್ನ ಇಟ್ಟು ಒಂದು ಬ್ಲೌಸ್ ಪೀಸ್ನಾರು ಅಥವಾ ಸೀರೆನಾದ್ರೂ ಸರಿ ಇಟ್ಟು ನಾವು ಪೂಜೆಯನ್ನ ಅರ್ಪಿಸ್ಬೇಕು. ದೀಪ ಧೂಪ ನೈವೇದ್ಯವನ್ನ ಅರ್ಪಿಸಿ ಈ ರೀತಿ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ಆ ದಿನ ದೇವಸ್ಥಾನಗಳಿಗೂ ಹೋಗಿ ಕೂಡ ಅಲ್ಲಿ ಪ್ರತಿಯೊಂದು ದೇವಸ್ಥಾನಗಳು ಕೂಡ ಗೌರಿ ಗಣೇಶ ಇಬ್ಬರನ್ನು ಕೂರಿಸಿ ಪೂಜೆಯನ್ನ ಮಾಡ್ತಿರ್ತಾರೆ. ಹಾಗೆ ಬರುವಂತ ಭಕ್ತರಿಗೂ ಕೂಡ ಪೂಜೆಯನ್ನ ಮಾಡುವಂತ ಅವಕಾಶನ ಮಾಡ್ಕೊಟ್ಟಿರ್ತಾರೆ. ನಾವು ಪೂಜೆ ಸಾಮಗ್ರಿಗಳೆಲ್ಲ ತಗೊಂಡೋಗಿ ಅಲ್ಲೂ ಕೂಡ ಪೂಜೆಯನ್ನ ಮಾಡ್ಕೊಂಡು ಬರ್ಬಹುದು. ಇಷ್ಟು ಸರಳವಾಗಿ ನಾವು ಪೂಜೆಯನ್ನ ಮಾಡಿದ್ರೆ ಸಾಕು. ಹಾಗೇನೆ ಗೌರಿ ಸಾಮಾನು, ಹಾಗೇನೆ ಇಟ್ಟಿರುವಂತ ಮಡ್ಲಕ್ಕಿ ಸಾಮಾನು ಪ್ರತಿಯೊಂದನ್ನು ಕೂಡ ನಾವೇ ಅದನ್ನ ಬಳಸ್ಕೋಬಹುದು. ಅಥವಾ ಬೇರೆಯವ್ರಿಗೂ ಕೂಡ ನಾವು ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಮುತ್ತೈದೆಯರಿಗೂ ಕೂಡ ಅದನ್ನ ಕೊಡಬಹುದು. ಈ ರೀತಿ ಸರಳವಾಗಿ ಮನೆಯಲ್ಲಿ ಶುಭ ಮುಹೂರ್ತದಲ್ಲಿ ಒಳ್ಳೆ ಸಮಯದಲ್ಲಿ ಮಾಡುವಂತ ಪೂಜೆಗೆ ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ರು ಕೂಡ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸರಳವಾಗಾದ್ರೂ ಸರಿ ಪದ್ಧತಿಯಲ್ಲಿ ಇಲ್ಲ ಅನ್ನೋರು ಕೂಡ ಈ ರೀತಿ ಸರಳವಾಗಿ ಪೂಜೆಯನ್ನ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಗೌರಿಯ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.